ಇವತ್ತು ಯಾರ್ಯಾರು 100% ಮಾರ್ಕ್ಸ್ ತೊಗೊಂಡಿದ್ದಾರೆ, 100% ರಿಸಲ್ಟ್ ಕೊಟ್ಟಿದ್ದಾರೆ, ಅನುದಾನಿತ ಶಾಲೆ, ಅನುದಾನಿತ ರಹಿತ ಶಾಲೆ ಮತ್ತು ಗೌರ್ಮೆಂಟ್ ಶಾಲೆ. ಅನುದಾನಿತ ರಹಿತ ಇವತ್ತೇನು ಇಲ್ಲಿ ಬಂದಿದ್ದಾರೆ, ಇಲ್ಲ ಡೈರೆಕ್ಟಾಗಿ ಅವರಿಗೆ ಅಕೌಂಟ್ ಹಾಕಿರಬೇಕು, ಇಲ್ಲ ಅನುದಾನಿತ ಶಾಲೆಗೂ ಕೂಡ ಅಕೌಂಟಿಗೆ ಹಾಕಿರಬೇಕು. ಇವತ್ತೊಂದು ಸುಮಾರು 100 ಚಿಲ್ಲರೆ ಹೆಡ್ ಮಾಸ್ಟ್ರಿಗೆ ಗೌರವವನ್ನು ಕೊಡ್ತಕ್ಕಂಥದ್ದು. ಯಾಕೆಂದರೆ ಸ್ವಲ್ಪ ಪ್ರೋತ್ಸಾಹ ಮಾಡಬೇಕು. ನನ್ನ ಇಲಾಖೆಯಲ್ಲಿ ಯಾರ್ಯಾರು ಸಕ್ಸಸ್ಸು ಮಾಡಿರ್ತಾರೆ ಅವ್ರಿಗೊಂದು ಗೌರವ ಕೊಟ್ಟರೆ ಒಬ್ಬ ಸಚಿವನಾಗಿ ಅದು ಕೂಡ ಒಳ್ಳೇದಾಗ್ತದೆ. ನಾವೆಲ್ಲ ನೀವು ನೋಡ್ತಾ ಇದ್ದೀರಿ,
ಎಷ್ಟು ಅಮೌಂಟ್? ಎಷ್ಟು ಅಮೌಂಟ್
ಒಂದು 25,000 ಏನೋ ನಮ್ಮ ನಿಧಿಯಿಂದ, ಅದು ಒಂದು
ಒಬ್ಬರಿಗೆ?
ಸ್ಕೂಲ್ 25.
ಶಾಲೆಗೆ 25,000 50,000 ಗೊತ್ತು, 25 ಅನಿಸುತ್ತೆ. ಅದು ಮುಂಚೆಯಿಂದನೂ ಇತ್ತು, ಮುಂದಿಂದ ಇಲ್ಲ ಇಲ್ಲ, ಇದು ಮುಂಚೆಯಿಂದನೇ ಇದೆ.
ಈ ಜಿಲ್ಲೆಯಿಂದನೇ ಶುರು ಮಾಡ್ತಾ ಇದ್ದೀವಿ.
ಅದು ಒಂದು ವರ್ಷ ಕೊಟ್ಟಿರಲಿಲ್ಲ, ಈ ಸತಿಗೆ 2 ವರ್ಷದ ಕೊಡ್ತಾ ಇದ್ದೀವಿ ಒಟ್ಟಿಗೆನೆ. ಪ್ಲಸ್ ನಾವು ಇಡೀ ರಾಜ್ಯದಲ್ಲಿ ಯಾರಾದರೂ ಒಳ್ಳೆ ಕೆಲಸ ಮಾಡಿದರೆ ಅವರಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ವ್ಯವಸ್ಥೆಯನ್ನು ಮೊನ್ನೆನೂ ಕೂಡ ನಾನೇನು NES ಅಲ್ಲಿ ಒಂದು ಕಾರ್ಯಕ್ರಮದಲ್ಲಿ ನಾನು ಹೇಳಿದೆ, ಯಾರ್ಯಾರು ಒಳ್ಳೆ ಪ್ರೋಗ್ರೆಸ್ ತೋರಿಸ್ತೀರಿ ಅವರಿಗೆಲ್ಲರಿಗೂ ಕೂಡ ಇನ್ಸೆಂಟಿವ್ಸ್. ಯಾಕಂದರೆ ಕೊಟ್ಟವ್ರಿಗೆ ಇನ್ಸೆಂಟಿವ್ಸ್ ಕೊಡಬೇಕಲ್ಲ, ಅದು ರಿಸಲ್ಟಲ್ಲಿರಲಿ, ಅಡ್ಮಿಷನ್ಸಲ್ಲಿರಲಿ, ಇದೆಲ್ಲದೂ ಕೂಡ ನಾವೇನು ಯೋಜನೆಯನ್ನು ಹಾಕ್ತೀವಿ ಅದಕ್ಕೆ ಸಹಕಾರ ಮಾಡಿ ಅದಕ್ಕೆ ತುಂಬ ಸಂಪೂರ್ಣವಾಗಿ ಹೆಚ್ಚಿನ ಒಂದು ಸಹಕಾರ ಬಂದಾಗ ಅವರಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಜವಾಬ್ದಾರಿನೂ ಕೂಡ ಆಗ್ತದೆ. ಅದನ್ನು ನಾವು ಮಾಡ್ತೀವಿ. ನನ್ನ ಇಲಾಖೆಯಲ್ಲಿ ನನಗೆ ಯಾವುದೇ ಥರದ ಹಣದ ಸಮಸ್ಯೆ ಇಲ್ಲ, ಅದೊಂದು ನನಗೆ ಭಾಳ ಸ್ಪಷ್ಟವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಿಮಗೆಲ್ಲ ಗೊತ್ತಿದೆ, ಸುಮಾರು 500 KPS ಬದಲು ಇವಾಗ 900 KPSನ್ನು, 800 KPS ನಮ್ಮ ಇಲಾಖೆಯಲ್ಲಿ ಹಣ ಇದೆ. ಮೈನಾರಿಟಿಯಿಂದ ಒಂದು 100 KPSನ ಹಣವನ್ನು ವ್ಯವಸ್ಥೆಯನ್ನು ಮಾಡಿ ಸುಮಾರು 900 KPSನ್ನು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ನಾನು ಸಮಯವನ್ನು ತೊಗೊಂಡಿದ್ದೀನಿ. DPR ಪ್ರೋಗ್ರೆಸ್ಸಲ್ಲಿ ಇದೆ ಈಗ, ಅಂದರೆ ಅದಾಗಿ ಟೆಂಡರ್ ಹೋಗ್ತದೆ. ಟೆಂಡರ್ ಆದಮೇಲೆ ಮಾನ್ಯ ಮುಖ್ಯಮಂತ್ರಿಗಳನ್ನು ನಾನು ಮುಂಚೆನೂ ಕೂಡ ಹೇಳಿದ್ದೀನಿ, ಅದನ್ನು ಇಲ್ಲೇ ಕರೆಸಿ ಇಲ್ಲೇ ಅದನ್ನು ಉದ್ಘಾಟನೆ ಮಾಡಬೇಕು. ಇಡೀ ರಾಜ್ಯ ಮಟ್ಟದ KPS ಶಾಲೆಗಳ ಉದ್ಘಾಟನೆ ಅಂದರೆ ಗುದ್ಲಿ ಪೂಜೆ ವ್ಯವಸ್ಥೆಗೆ ನಾವು ಶುರು ಮಾಡಬೇಕು ಅಂಥೇಳಿ ನಾವು ಅಂದ್ಕೊಂಡಿದ್ದೀವಿ. ಅದನ್ನು ಆದಷ್ಟು ಬೇಗ ನಾವು ಕಾರ್ಯಕ್ರಮವನ್ನು ಕೂಡ ಮಾಡ್ತೀವಿ. ಮತ್ತು ವಿವಿಧ ನಮ್ಮ ಜಿಲ್ಲೆಯ ಅದು ಜನವರಿ ಎಂಡ್ ಒಳಗೆ ಮುಗಿಸ್ಬಿಡ್ತೀನಿ ಅಂಥೇಳಿ ನನಗೆ ವಿಶ್ವಾಸ ಇದೆ. ಯಾಕೆಂದರೆ ಎಲ್ಲ ಇಲಾಖೆಗಳಿಗೂ ಕೂಡ ಚಿಕ್ಕ ಪುಟ್ಟ ಹಣ ಇನ್ನೇನೇನು ಬರಬೇಕು ಅದನ್ನೆಲ್ಲ ಕೂಡ ಮಾತಾಡ್ತಾ ಇದ್ದೀವಿ. ನನಗೆ ಭಾಳ ಸಂತೋಷ ಆಗ್ತದೆ. ರಿಸಲ್ಟು ಕೂಡ ಒಂದು ರೀತಿಯಲ್ಲಿ, ಯಾಕೆಂದರೆ ಮೊನ್ನೆ ಬೆಳಗಾಂ ಸೆಷನ್ನಲ್ಲಿ ನನಗೆ ಭಾಳ ಸಂತೋಷ ಆಯಿತು. ಯಾಕೆಂತ ಹೇಳಿದರೆ ನೀವು ಕೂಡ ನೋಡಿದಿರಿ ಅಂತೇಳಿ ಭಾವಿಸ್ತೀನಿ. ವಿರೋಧ ಪಕ್ಷದವರು ಕೂಡ ಎಲ್ಲೋ ಒಂದು ರೀತಿಯಲ್ಲಿ ಒಳ್ಳೆಯ ಒಂದು ಪ್ರಶಂಸೆಯನ್ನು ಸಮಸ್ಯೆ. ಯಾಕೆಂದರೆ ನನ್ನ ಇಲಾಖೆ ಹೆಂಗೆ ಅಂದರೆ ಬೆಳಗ್ಗೆ ಮಾಧ್ಯಮದಲ್ಲಾಗಲಿ ಯಾವುದ್ರಲ್ಲಾಗಲಿ ವಿಧಾನಸೌಧ ಬಿಟ್ಬಿಡ್ರಿ, ದಿನಾ ಬೆಳಗ್ಗೆ ಏನಾದ್ರು ಒಂದು ರಗಳೆ ಇರೋದು.
ಈಗಲೂ ಕೂಡ ಇದೆ ಅಂತ ಹೇಳಿ ಇದೆ. ನಾನೇನು ಅದೇನು ಸಂಪೂರ್ಣವಾಗಿ ಎಲ್ಲ ಇತ್ಯರ್ಥ ಮಾಡಿಬಿಟ್ಟಿದ್ದೀನಿ ಅಂತ ಹೇಳೋದಕ್ಕೆ ಹೋಗೋದಿಲ್ಲ. ಆ ದಿಕ್ಕಲ್ಲಿದೆ. ಒಂದು ಕಡೆಗೆ ಸಹಕಾರನೂ ಕೂಡ ಇದೆ. ಮಾಧ್ಯಮದವ್ರು ನೀವು ಕೂಡ ತುಂಬ ಸಹಕಾರ ಮಾಡಿದ್ದೀರಿ. ಯಾಕೆಂದರೆ ಏನಾದ್ರು ತೊಂದರೆ ಇದ್ದಾಗ ಮಾಧ್ಯಮದಲ್ಲಿ ಹಾಕ್ತೀರಿ, ಅದು ಹಾಕಿದಾಗ ನಾವು ಕೂಡ ತಕ್ಷಣ ನಾನು ಒಂದು ಸ್ಟ್ಯಾಂಡರ್ಡ್ ಇನ್ಸ್ಟ್ರಕ್ಷನ್ಸ್ ಕೊಟ್ಬಿಟ್ಟಿದ್ದೀನಿ. ಯಾಕೆಂದರೆ ಎಲ್ಲ ಕಡೆಯೂ ನಾವು ಹೋಗಿ ಕೂತ್ಕೊಳ್ಳೋಕ್ಕಾಗಲ್ಲ. ನೀವೇನೋ ಒಂದು ನಿಮ್ಮ ವರದಿಗಾರರು ಇರ್ಬೋದು, TV ಅವರು ಇರ್ಬೋದು, ಯಾರೇ ವರದಿ ಮಾಡಿದಾಗ, ಪ್ರೆಸ್ ಅವ್ರು ಇರ್ಬೋದು, ಪ್ರಿಂಟ್ ಮೀಡಿಯಾದವರು ವರದಿ ಮಾಡಿದಾಗ ನಾನು ಸ್ಟ್ಯಾಂಡರ್ಡ್ ಇನ್ಸ್ಟ್ರಕ್ಷನ್ಸ್ ವಾಸ್ತವಾಂಶ ಹೋಗಿ ನೋಡಿ. ಎಷ್ಟೊಂದು ಸತಿಗೆ ಒಂದು 25-30% ಅದು ಆಗೇ ಇರಲ್ಲ, ಅದು ಯಾವುದೋ ಒಂದು ಹಳೇದಿರ್ತದೆ. ಆ ಸಂದರ್ಭನೂ ಇದ್ದಾವೆ, ವರದಿನೂ ಕೂಡ ಸುಳ್ಳಾಗಿದ್ದಾವೆ ಎಷ್ಟೊಂದು ಸತಿ, ನಾ ಇಲ್ಲ ಅಂತ ಹೇಳಲ್ಲ. ಆದರೆ ನಾವು ಹಗುರವಾಗಿ ತಗೊಳಕ್ಕೆ ಹೋಗಲ್ಲ. ಯಾಕೆಂದರೆ ಮಕ್ಕಳಿರ್ತಾರೆ, ಅವರ ಭವಿಷ್ಯ ಇರ್ತದೆ, ಶಾಲೆಯಲ್ಲಿ ಏನೋ ಆಸೆ ಮೇಲೆ ಬಂದಿರ್ತಾರೆ, ಇದೆಲ್ಲದೂ ಕೂಡ. ಮತ್ತು ನಾನು ಈ 2 ವರ್ಷದೊಳಗೆ ಸಾಕಷ್ಟು ತೀರ್ಮಾನಗಳನ್ನು ಮೊನ್ನೆ ನನಗೆ ಭಾಳ ಸಂತೋಷ ಕೊಟ್ಟಿರ್ತಕ್ಕಂಥ ಒಂದು ತೀರ್ಮಾನ ಭಾಳ ಭಾಳ ಹತ್ತಿರ ಅಂತ ಹೇಳಿದರೆ ಮಕ್ಕಳ ದಿನಾಚರಣೆ. ಮಕ್ಕಳ ದಿನಾಚರಣೆ ಅಂದ ತಕ್ಷಣ ನೆಹರು ಅವ್ರದ್ದು ಹುಟ್ಟಿದಬ್ಬ, ಮಕ್ಕಳಿಗೊಂದು ಹೂವು ಕೊಡೋದು, ಇಲ್ಲ ಅಂದ್ರೆ ಇಷ್ಟಕ್ಕೆ ಅವ್ರ ಭವಿಷ್ಯದ ಬಗ್ಗೆ ನಾವೇನು ಮಾಡ್ತಾ ಇರಲಿಲ್ಲ. ಆದರೆ ಸಮಸ್ಯೆಗಳನ್ನು ಎಲ್ಲಿದೆ ಅಂತ ಹೇಳಿ ನೋಡಿ, 14ನೇ ತಾರೀಕು ನವೆಂಬರ್ ಮಕ್ಕಳ ದಿನಾಚರಣೆ ಅಂಗವಾಗಿ ಮೆಗಾ PTM ಮಾಡಿದೆ. 46,000 ಶಾಲೆಯಲ್ಲೂ ಕೂಡ ಒಂದು 2-3 ಸಾವಿರ ಶಾಲೆಯವರು ಅಷ್ಟೊಂದು ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿಲ್ಲ, ಅದು ಕೂಡ ಗೊತ್ತಿದೆ. ಅದು ಕಾರಣ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಇದ್ದಾವೆ ಮತ್ತು ಬೇರೆ ಬೇರೆ ವಿಚಾರ. ನಾವು ಬ್ಯಾಂಕ್ವೆಟ್ ಹಾಲಿಂದ ಮಾನ್ಯ ಮುಖ್ಯಮಂತ್ರಿಗಳು ಎಂಟೈರ್ ಸ್ಟೇಟಲ್ಲಿರ್ತಕ್ಕಂಥ ಎಲ್ಲ ಸುಮಾರು 43 ಲಕ್ಷ ಮಕ್ಕಳಿಗೆ 46,000 ಶಾಲೆಗಳಲ್ಲಿ ನಾವು ನೇರವಾಗಿ ಅವರಿಗೆ ಮಾತಾಡ್ತಕ್ಕಂಥದ್ದು. ಇಲ್ಲಿ ಏನಾಗ್ಬಿಟ್ಟಿದೆ, ತಂದೆ ತಾಯಿಯವರ ಲಿಮಿಟಲ್ಲೂ ಕೂಡ ಅವ್ರಿಗಷ್ಟೇ ಬುದ್ಧಿ ಇರೋದು, ಪಾಪ ಅವ್ರಿಗೇನು ಮಾಡೋಕ್ಕಾಗಲ್ಲ. ಅವ್ರೇನು ಅನ್ಕೊಂಡ್ಬಿಡ್ತಾರೆ, ಮಕ್ಕಳು ಶಾಲೆಗೆ ಹೋದ ತಕ್ಷಣ IAS officer ಆಗಿಬಿಡ್ತಾರೆ. ಕರೆಕ್ಟ್ ತಾನೆ? ಹಳ್ಳಿ ಕಡೆಗೆ ಏನು ನಾವು ಏನು ಅನ್ಕೋತೀವಿ ಅದನ್ನೇನು ಅಂತ. ಅದೇ ನೀವು ಪ್ರೈವೇಟಲ್ಲಿ ದುಡ್ಡು ಕೊಟ್ಟು, ಓ ದುಡ್ಡಿಗೆ ಏನಪ್ಪ ನಮ್ಮ ಮಕ್ಕಳು ಎಷ್ಟು ಓದಾರೆ, ಇದನ್ನೆಲ್ಲ ತಗಲೇಕತ್ತೆ. ಸರ್ಕಾರದಲ್ಲಿ ಏನಾಗ್ಬಿಡ್ತದೆ, ಮಕ್ಕಳನ್ನ ಬಡವರು, ಅವರಿಗೆ ಚಿಂತನೆ ಜಾಸ್ತಿ ಇರಲ್ಲ. ನೋಡಿ, ಒಂದು ಮಗು ಭವಿಷ್ಯವನ್ನು ಬರೀ ಸರ್ಕಾರಗಳು ಕಾಪಾಡೋಕ್ಕಾಗಲ್ಲ, ಫಸ್ಟ್ ಹೆತ್ತವ್ರು ಮಾಡಬೇಕಾಗತ್ತೆ. ನಾನು ಅದಕ್ಕೆ ಅವತ್ತು ಹೇಳ್ಬಿಟ್ಟೆ, ಫಸ್ಟ್ ಏನಾದ್ರು ಮಕ್ಕಳು ತಪ್ಪು ಮಾಡಿದರೆ ಕಾರಣಕರ್ತರು ತಂದೆ ತಾಯಿಯವರೇ ಫಸ್ಟು, ಆಮೇಲೆ ಟೀಚರ್ಸು, ಆಮೇಲೆ ನಮ್ಮಂಥ ಮಿನಿಸ್ಟ್ರು, ನಮ್ಮಂಥ ಸರ್ಕಾರಗಳು ಅಂದ್ಬಿಟ್ಟೆ ನಾನು. ಬಟ್ ನಾವು ಲಾಸ್ಟ್ ಬರ್ತೀವಿ, ನಾವು ಆ ಪ್ರೋಸೆಸ್ಸಲ್ಲಿದ್ದೀವಿ. ಆದರೆ ತಂದೆ ತಾಯಿಯವ್ರಿಗೂ ಕೂಡ ಗಮನ ಬರಬೇಕಂತ ಮೆಗಾ PTM ನಾನು ಕೆಲವು ವಿಡಿಯೋ ಹಂಚ್ಕೊಳ್ತೀನಿ. ನನಗೆ ಎಷ್ಟು ಕಣ್ಣಲ್ಲೆಲ್ಲ ನೀರು ಬಂದ್ಬಿಡ್ತು. ಏನಂತ ಹೇಳಿದರೆ, ಹೆತ್ತ ತಂದೆ ತಾಯಿಯವ್ರಿಗೆ ನಾವು ಗೌರವನೇ ಕೊಡಲ್ಲ, ಆದರೆ ಮಕ್ಕಳು ತಂದೆ ತಾಯಿಯವ್ರ ಪಾದ ಪೂಜೆ ಮಾಡಿದ್ದಾರೆ. ನಾವು ಕಾಣದೇ ಇರೋ ದೇವ್ರಿಗೆ ಹೋಗಿ ಪೂಜೆ ಮಾಡೋಕ್ಕೆ ಹೋಗ್ತೀವಿ, ಹೆತ್ತ ತಂದೆ ತಾಯಿಯವ್ರನ್ನ ಬಿಟ್ಟು ಬಿಡ್ತೀವಿ. ನೋಡಿ, ಆ ವಿಡಿಯೋದಲ್ಲಿ ನೋಡ್ಬೇಕಾದ್ರೆ ನಂಗೆ ಎಷ್ಟು ಖುಷಿ ಆಯಿತು ಅಂದರೆ, ಮಕ್ಕಳೆಲ್ಲ ಕೂತ್ಕೊಂಡು, ಕೆಲವರೆಲ್ಲ ತಂದೆ ತಾಯಂದ್ರಿಗೆ ಜಾಸ್ತಿ ಮಾಡಿದ್ದಾರೆ, ಯಾಕೆಂದರೆ ಹೆಚ್ಚು ತಾಯಂದ್ರೆ ಪಾರ್ಟಿಸಿಪೇಟ್, ಗೊಳಗೊಳಗೊಳ ಹತ್ತು ಬಿಟ್ಟಿದ್ದಾರೆ ತಾಯಂದರು.
ಕಂಡಿರಲ್ಲ ನೋಡಿ. ಈಗ ನಾಳೆ ದಿವಸ ನನ್ನ ಮಗನೇ ಬಂದ್ಬಿಟ್ಟು ಕಾಲು ಪಾದ ಪೂಜೆ ಮಾಡ್ತಾನೆ ಒಂದು ಭಾವನೆಯಿಂದ ಅಂತ ಹೇಳಿದಾಗ ಹೆಂಗೆ ಎಫೆಕ್ಟ್ ಆಗುತ್ತೆ? ಇಂಥ ಭಾವನೆಯನ್ನು ತರಬೇಕಾಗ್ತದೆ. ಇವತ್ತಿನ ವ್ಯವಸ್ಥೆಯಲ್ಲಿ ಈ ಬೇರೆ ಬೇರೆ ಚಿಂತನೆಯನ್ನು ಐಡಿಯಾಲಜಿಕಲ್ ಬೇಸ್ಡ್ ತಂದುಬಿಡ್ತಾರೆ. ಬೇರೆ ಬೇರೆ, ನಾನು ಅದು ಹೇಳಕ್ಕೆ ಹೋಗಲ್ಲ, ಹೇಳಿಬಿಟ್ರೆ ಅದು ಮತ್ತೆ ಅದೊಂದು ಅಧ್ಯಾಯ ಸ್ಟಾರ್ಟ್ ಆಗ್ಬಿಡ್ತದೆ. ಸ್ಕೂಲಿಗೆ ಹೋಗಿ ಬೇರೆ ಬೇರೆ ಅಧ್ಯಾಯ ತರ್ತಾರೆ. ಕೋಸ್ಟಲ್ ಭಾಗದಲ್ಲಿ ನೀವು ನೋಡಿದಿರಿ, ಕೆಲಸತಿ ನೀವೇ ಪ್ರಶ್ನೆ ಹಾಕ್ತೀರ. ಅದಲ್ಲ, ಭಾವನಾತ್ಮಕ ಅಂತ ಹೇಳಿದರೆ ಇಲ್ಲಿ ತಂದೆ ತಾಯಿಯವರಿಗೆ ಫಸ್ಟ್ ನೀವು ಗೌರವ ಕೊಡೋದನ್ನ, ಯಾಕೆಂದರೆ ನಾವೇನಂತೀವಿ, ಫಸ್ಟ್ ಗುರುಗಳು ಯಾರು? ತಂದೆ ತಾಯಿಯವರು, ಆಮೇಲೆ ಗುರುಗಳು ಬರ್ತಾರೆ. ಆ ಭಾವನೆಯನ್ನು ಬರಬೇಕು ಅಂತ ಹೇಳಿದಾಗ ಅದಾದ ಮೇಲೆ ಗುರುಗಳಿಗೂ ಕೂಡ ಈ ಮಕ್ಕಳು ನಮಸ್ಕಾರ ಮಾಡಿ ಅವರಿಂದ ಆಶೀರ್ವಾದ ತಗೊಳ್ತಕ್ಕಂಥ ವ್ಯವಸ್ಥೆ ನೋಡಿದಾಗ ಎಲ್ಲೋ ಒಂದು ಶುರು ಚೆನ್ನಾಗಿ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಅದು ಭಾಳ ಅರ್ಥಪೂರ್ಣವಾಗಿ ಆಗಬೇಕಾಗ್ತದೆ. ಯಾಕೆಂದರೆ ಮಕ್ಕಳಿಗೆ ಒಂದು ಫೌಂಡೇಶನ್ ಸರಿ ಇದ್ದುಬಿಟ್ರೆ, ಈಗ ನಾನು ಇಲ್ಲಿವರೆಗೂ ಬಂದಿದ್ದೀನಿ ಅಂದರೆ ನಾನು ನನ್ನ ಫೌಂಡೇಶನ್ ಮೇರಿ ಇಮ್ಯಾಕ್ಯುಲೇಟ್ ಇಲ್ಲೇ ಪಕ್ಕ, ಇದು DVS ಹಿಂದೆನೇ ನಾವಿಲ್ಲೇ ಓಡಾಡ್ತಾ ಇದ್ವಿ. ಆ ಶಾಲೆಯಲ್ಲಿ ಫೌಂಡೇಶನ್ ಮಾನವೀಯತೆ, ನಾನು ಫೇಲ್ ಆಗಿದ್ದೀನಿ, ಎಕ್ಸಾಮ್ಸಲ್ಲಿ ನಾನು ಫೇಲ್ ಆಗಿದ್ದೀನಿ. ಕಾರಣ ನಮ್ಮ ಟೀಚರ್ಸು, ನಮ್ಮ ಶಾಲೆ ಇರ್ಬೋದು. ನಾನು ಅದನ್ನ ಫುಲ್ ಬ್ಲೇಮ್ ನಾನು ತಗೊಳ್ಳಲ್ಲ, ಅವರಿಗೂ ಪರ್ಸೆಂಟೇಜ್ ಕೊಟ್ಟಿರ್ತೀನಿ ಅದರೊಳಗೆ. ಆದರೆ ಆ್ಯಸ್ ಎ ಮಾನವೀಯತೆಯಲ್ಲಿ ನಾನು ಮೋಸ್ಟ್ಲಿ ಯಾವತ್ತೂ ಕೂಡ ಮನುಷ್ಯನಾಗಿ ಒಳ್ಳೆ ರೀತಿಯಲ್ಲಿ ಆ ಶಾಲೆಗಳು ಬೆಳೆಸಿದ್ದಾರೆ. ನಮ್ಮ ತಂದೆ ತಾಯಿಯವರು, ಸೊಸೈಟಿಯವರು, ನಿಮ್ಮಂಥವರು ಎಲ್ಲರೂ ಸೇರಿ ಮಾಡಿದ್ದೀವಿ. ಅದು ಬಹಳ ಮುಖ್ಯ ಆಗ್ತದೆ. ಓದೋದನ್ನ ನಾವು ಸ್ವಲ್ಪ ಒತ್ತು ಕೊಡಬೇಕಾಗ್ತದೆ. ಯಾರೋ ಒಂದು ಸಬ್ಜೆಕ್ಟಲ್ಲಿ ಹೆಚ್ಚು ಕಮ್ಮಿ ಆದರೆ ಅದು ರಿಸಲ್ಟ್. ಯಾಕೆ ನಾನು ವಿವರಣೆಯನ್ನು ಇಷ್ಟೊಂದು ಕೊಡ್ತಾ ಇದ್ದೀನಿ ಅಂದರೆ, ಇದು ರಿಸಲ್ಟ್ ನನ್ನ ಎಕ್ಸಾಮ್ ಯಾವುದು ಅಂದರೆ ಮೊನ್ನೆ ಬೆಳಗಾಂ ಸೆಷನ್ನೇ ಮೇಲ್ಮನೆಯಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲ ರಾಡಿ ನನ್ನ ಡಿಪಾರ್ಟ್ಮೆಂಟ್ ಅಂತೂ. ಆದರೆ ಈ ಸತಿ ಎಲ್ಲರೂ ಕೂಡ ಇನ್ನೂ ಮಾಡಲಿ ಕೆಲಸ ಅಂತ ಜೊತೆಗೆ 80-90% ನಮ್ಮನ್ನು ಇಲ್ಲ ಮಧುರ್ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಆ ವಿಧಾನಸೌಧದಿಂದ ಹೇಳ್ತಾರಲ್ಲ, ಅದು ನನಗನ್ಸುತ್ತೆ ನನ್ನ ಇಲಾಖೆಯ ಪಾಸಿಂಗ್ ಮಾರ್ಕ್ಸು ಡಿಸ್ಟಿಂಕ್ಷನ್ನಲ್ಲಿ ಪಾಸಿಂಗ್ ಆಗಿದ್ದೀನಿ. ಇನ್ನೂ ರೆಸ್ಪಾನ್ಸಿಬಿಲಿಟಿ ಹೆಚ್ಚು ಕೊಟ್ಟಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ಸಮಸ್ಯೆಗಳು ಯಾಕೆಂದರೆ ಬೇಕಾದಷ್ಟು ಇರೋದ್ರಿಂದ ನನಗೆ ಸಂತೋಷ ಇದೆ. KPS recruitment ಇನ್ನೂ 11,000 ಪ್ರೋಸೆಸ್ ನಡೀತಾ ಇದೆ. 7ನೇ ತಾರೀಕು TET ಮುಗೀತು. ಅನುದಾನಿತ ಶಾಲೆಗೆ 6,000 ಟೀಚರ್ಸ್ನ ತೊಗೊಳ್ತಾ ಇದ್ದೀವಿ. ಯಾಕೆಂದರೆ ಕನ್ನಡ ಶಾಲೆ ಹೆಚ್ಚು ಕಮ್ಮಿ ಭಾಳ ತೊಂದರೆಯಲ್ಲಿದ್ದು ಮಾನ್ಯ ಮುಖ್ಯಮಂತ್ರಿಗಳು 6,000 ಟೀಚರ್ಸನ್ನು ತಗೊಳ್ಳಿ ಅಂತ ಹೇಳಿದ್ದಾರೆ. ಮುಂದಿನ ಬಜೆಟಿಗೂ ಕೂಡ ಮತ್ತೆ ಮನವಿ ಮಾಡಿದ್ದೀನಿ, ಏನಾದ್ರು ಸ್ವಲ್ಪ ಆಗುತ್ತಾ ಸರ್ ನೋಡಿ ಅಂತೇಳಿ ಟ್ರೈ ಮಾಡೋಣ, ಬಜೆಟ್ ಡಿಸ್ಕಷನ್ಸ್ ಬಂದಾಗ ನೋಡೋಣ ಅಂತ ಹೇಳಿ ಹೇಳಿದ್ದಾರೆ. 1995ರ ಮೇಲೆ ಕನ್ನಡ ಶಾಲೆಗೆ ಅನುದಾನಕ್ಕೆ ಒಳಪಡಿಸಿಲ್ಲ, ಅದನ್ನು ಕೂಡ ದಯವಿಟ್ಟು ಮೊನ್ನೆ ಬೆಳಗಾವಿಗೆ ಹೋಗಿ ನಾನೇ ಅವ್ರ ಹತ್ರ ಎಲ್ಲ ಹೋಗಿ ಸ್ಟ್ರೈಕಿಗೆ ಹೋಗಿ ಅವ್ರ ಹತ್ರ ಎಲ್ಲ ಮನವಿ ತೊಗೊಂಡು ಬಂದೆ. ಅಲ್ಲಿ ಹೋರಾಟಗಾರರು ಕೂಡ ಕನ್ನಡ ಶಾಲೆಯನ್ನು ಉಳಿಸಿ ಅಂತೇಳಿ ಬಾರ್ಡರ್ ಲೆವೆಲ್ಲಿಗೆ ಕನ್ನಡ ಶಾಲೆ ಉಳಿಸ್ಬೇಕು ಅಂತ ಹೇಳಿ ಒಂದು ಆರ್ಡರೇ ಮಾಡಿಬಿಟ್ಟೆ ನಾನು. ನನ್ನಿಂದ ಪರ್ಮಿಷನ್ನೇ ಬೇಡ, DDPI ನಮ್ಮ ACP ಅಂದರೆ ಅಸಿಸ್ಟೆಂಟ್ ಕಮಿಷನರ್ ನಮ್ಮ ಎಜುಕೇಷನ್ ಡಿಪಾರ್ಟ್ಮೆಂಟ್ ಧಾರವಾಡ ಮತ್ತು ಗುಲ್ಬರ್ಗ ಎಲ್ಲ ಇರ್ತಾರೆ. ಅವ್ರವ್ರ ಬಾರ್ಡ್ರಲ್ಲಿ ನೀವೇ ಡಿಸಿಷನ್ ತೊಗೊಂಡು ಈ ಥರ ಆಗಬೇಕು ಅಂತ ಕ್ರಿಯಾ ಯೋಜನೆ ಕಳಿಸಿದರೆ ನಾನೇ ದುಡ್ಡು ಸ್ಯಾಂಕ್ಷನ್ ಮಾಡಿಬಿಡ್ತೀನಿ. ಅದನ್ನು ಮತ್ತೆ ಪರ್ಮಿಷನ್ ತಗೊಳ್ಳೋದೆಲ್ಲ ಏನೇ ಇಲ್ಲ. ಯಾಕಂದರೆ ಗಡಿ ಭಾಗದಲ್ಲಿ ಕನ್ನಡ ಉಳಿಸ್ಬೇಕಾಗ್ತದೆ, ಅದು ನಮ್ಮ ರೆಸ್ಪಾನ್ಸಿಬಿಲಿಟಿ ಆಗುತ್ತೆ. ಇದೆಲ್ಲದೂ ಕೂಡ ಮಾಡಿ ಒಳ್ಳೆ ರೀತಿಯಲ್ಲಿ ಚೆನ್ನಾಗಿ ಒಂದು ತೀರ್ಮಾನಗಳನ್ನಾಗಿದ್ದಾವೆ. ಕರ್ನಾಟಕ KPS ಶಾಲೆಯಲ್ಲಿ ನಾನು ನಿಮಗೆ ಮತ್ತೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, LKGಯಿಂದ 12ನೇ ಕ್ಲಾಸ್ವರೆಗೂ ಒಂದೇ ಪ್ರಿಮಿಸಸ್ಸಲ್ಲಿ 14 ವರ್ಷ ಆ ಮಗುಗೆ ಪಾಠ ಹೇಳ್ಕೊಡಲಾಗುವುದು. 1ನೇ ಕ್ಲಾಸಿಂದ ಕಂಪಲ್ಸರಿ ಕಂಪ್ಯೂಟರ್ನ ಹೇಳಿಕೊಡಲಾಗುವುದು. ದ್ವಿಭಾಷಾ ಇರ್ತದೆ 6ನೇ 5ನೇ ಕ್ಲಾಸ್ವರೆಗೂ. ಅವರು ಕನ್ನಡ ಇಲ್ಲ ಇಂಗ್ಲೀಷ್ ಮಾಧ್ಯಮ ಎರಡೂ ಕೂಡ ಇರ್ತದೆ. 6ನೇ ಕ್ಲಾಸಿಗೆ ಬಂದಾಗ ಅವ್ರು ಯಾವ ಭಾಷೆ ಬೇಕೋ ಆ ಭಾಷೆಯಲ್ಲಿ ಮುಂದಿನ ಜೀವನಕ್ಕೆ ಅವರಿಗೆ ಕಲಿಕೆಗೆ ಅನುಕೂಲ ಆಗ್ತಕ್ಕಂಥದ್ದು ಮತ್ತು ಮಕ್ಕಳಿಗೂ ಕೂಡ ಅನುಕೂಲ ಆಗ್ತಕ್ಕಂಥದ್ದು ವ್ಯವಸ್ಥೆಯೂ ಕೂಡ 12ನೇ ಕ್ಲಾಸ್ವರೆಗೂ. ಇಷ್ಟು ದಿವಸ ನಾವು ಯೂನಿಫಾರ್ಮ್ ಕೊಡ್ತಾಯಿದ್ವಿ, ಶೂಸು, ಸಾಕ್ಸು, ಬೆಳಗ್ಗೆ ಹಾಲು ಮತ್ತು ರಾಗಿ ಮಾಲ್ಟು, ಮಧ್ಯಾಹ್ನ ಊಟ, ಅದ್ರ ಜೊತೆಗೆ ಮೊಟ್ಟೆ, ಇದೆಲ್ಲದೂ ಕೂಡ ಕೊಡ್ತಾಯಿದ್ವಿ. ಮುಂದಿನ ವರ್ಷ PUC ಕೊಡ್ತಾ ಇರಲಿಲ್ಲ, ಟೆಕ್ಸ್ಟ್ ಬುಕ್ಕು ಕೊಡ್ತಾ ಇರಲಿಲ್ಲ, ನೋಟ್ಬುಕ್ಕು ಕೊಡ್ತಾ ಇರಲಿಲ್ಲ. ಮುಂದಿನ ವರ್ಷದಿಂದ LKGಯಿಂದ 12ನೇ ಕ್ಲಾಸ್ವರೆಗೂ notebook free, text book free, notebook for the first time ಇತಿಹಾಸದಲ್ಲಿ ಯಾರು ಕೊಡ್ತಾ ಇರಲಿಲ್ಲ. ನಾವು ನೋಟ್ಬುಕ್ನು ಕೂಡ ನಾವು ಕೊಡಬೇಕು ಅಂತ ಹೇಳಿ ತೀರ್ಮಾನ ಆಗಿದೆ. 11, 12ನೇ ಕ್ಲಾಸಿಗೆ ಕೊಡ್ತಾ ಇರಲಿಲ್ಲ ಅವ್ರಿಗೂ.
ಏಡೆಡ್ ಕೂಡ sir, aided school.
I think ಏಡೆಡಿಗೆ ಗೊತ್ತಿಲ್ಲ ನನಗೆ, ನಾನು ಅದು ಕ್ಲಾರಿಫೈ ಮಾಡ್ತೀನಿ.
ಸರ್, ಇದು ಬರೀ KPS ಶಾಲೆಯಲ್ಲಿರೋ 12ನೇ ಎಲ್ಲ PU, ಸರ್ಕಾರ PU.
No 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 no, ಸರ್ಕಾರಿ ಎಲ್ಲ ಸರ್ಕಾರಿ ಶಾಲೆಗೂ ಕೊಡ್ತೀವಿ. ಮತ್ತು 11, 12ನೇ ಕ್ಲಾಸಿಗೂ ಕೂಡ ಊಟನ ಮಧ್ಯಾಹ್ನ ಮಿಡ್ ಡೇ ಮೀಲ್, ಯಾಕೆಂದ್ರೆ ಅವ್ರು ಮನೆಗೆ ಹೋಗೋದು ಬೇಡ, ತರೋದು ಬೇಡ. ಅದನ್ನು ಅವ್ರಿಗೆ ಯಾವ ರೀತಿ ಸಹಕಾರ ಮಾಡಬೇಕಂದ್ರೆ ನನ್ನ ಪ್ರಕಾರ 90%, ಯಾಕೆಂದರೆ KPS ಅಲ್ಲಿ 12ನೇ ಕ್ಲಾಸ್ವರೆಗೂ ಇರ್ತಾರೆ. ಈಗ 10ನೇ ಕ್ಲಾಸ್ವರೆಗೂ ಊಟ ಕೊಟ್ಟು ನಾನು 11ನೇ ಕ್ಲಾಸಲ್ಲಿ ಬಾಯಿ ಬಿಟ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಇಲ್ಲ ನಾನು ತೊಗೊಂಡು ಬರಬೇಕಾಗತ್ತೆ. ಅದಕ್ಕೆ ಆ ಥರ ಬೇಡ, ಸಮಾನತೆಯನ್ನು ಕೊಡೋಣ ಅಂತ. ಯಾಕೆಂದರೆ ಒಂದೇ ಸತಿಗೆ ನಾನು ಅಷ್ಟೇ ಇರೋ ಬಜೆಟಲ್ಲೇ ನಾನು ಮ್ಯಾನೇಜ್ ಮಾಡಿ ಒಂದು ಹಂತಕ್ಕೆ ತರ್ತಾಯಿದ್ದೀನಿ ಎಲ್ಲದನ್ನೂ ಕೂಡ. ಅದಕ್ಕೆ 12ನೇ ಕ್ಲಾಸ್ವರೆಗೂ ಸಮಾನತೆಯ ಎಲ್ಲ ಥರದ ವ್ಯವಸ್ಥೆಯನ್ನು ಕೊಡಬೇಕು ಅಂತೇಳಿ ನಾವು ತೀರ್ಮಾನವನ್ನು ಮಾಡಿದ್ದೀವಿ. ಆಮೇಲೆ ಕಂಪಲ್ಸರಿ ಮ್ಯೂಸಿಕ್ ಟೀಚರ್ಸ್ನ in KPS, compulsory physical teachers in KPS ತೊಗೊಳ್ಬೇಕು ಅಂಥೇಳಿ ಅದು ಈ ಬೆಳಗಾವಿ ಸೆಷನ್ನಲ್ಲಿ ತೀರ್ಮಾನ ಮಾಡಿದ್ದೀನಿ. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ
ಸರ್, ಹೆಚ್ಚುವರಿ ಎಷ್ಟು ಮಕ್ಕಳಾಗ್ತಾರೆ ಸರ್ PUC ಈ ಮಧ್ಯಾಹ್ನ ಬಿಸಿ ಊಟ ಯೋಜನೆ?
ಲೆಕ್ಕ ತಗೊಂಡಿಲ್ಲ ನಾನು. I think ಸರ್ಕಾರಿ ಶಾಲೆಯಲ್ಲಿ 2.5 ಲಕ್ಷ ಆಗ್ಬೋದೇನೋ, 2.5 ಲಕ್ಷ ಚಿಲ್ಲರೆ. ಅದೊಂದು ಇನ್ನು 200 ಕೋಟಿ ಚಿಲ್ಲರೆ ಆಗುತ್ತೆ ನನಗೆ ಹೊರೆ. ಬಟ್ I can manage, ಯಾಕೆಂದರೆ ಪರವಾಗಿಲ್ಲ, ಮಕ್ಕಳಿಗೆ ಎಜುಕೇಷನ್ ಕೊಡಬೇಕಾದ್ರೆ ಇದನ್ನು ಕೊಡೋದ್ರಲ್ಲಿ ಏನು ತಪ್ಪೇನಿಲ್ಲ ಅಂತ ಹೇಳಿ ಮಾಡ್ತೀನಿ. ಇದು ಅರ್ಥಪೂರ್ಣವಾಗಿರ್ತಕ್ಕಂಥ ಎಕ್ಸ್ಪೆಂಡಿಚರ್, ಇದು ಮಕ್ಕಳ ಭವಿಷ್ಯಕ್ಕೆ ಎಕ್ಸ್ಪೆಂಡಿಚರ್. ಪೌಷ್ಟಿಕತೆಯೂ ಇರ್ತದೆ, ಪ್ಲಸ್ ಅವರಿಗೆ ಕಲಿಕೆಗೂ ಕೂಡ ಆಗೋದ್ರಿಂದ ಅದು ಒಳ್ಳೆಯದು ಅಂತ ಹೇಳಿ ಭಾವಿಸ್ತೀನಿ.
ಮತ್ತು KPS ಶಾಲೆಗಳಲ್ಲಿ ಎಲ್ಲರೂ ಒಟ್ಟಿಗೆ ಓದೋದ್ರಿಂದ KPS ಶಾಲೆಗಳಲ್ಲಿ ಈ ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ಮನವಿಯನ್ನು ಮಾಡ್ತಾ ಇದ್ದೀನಿ, ಫಿಸಿಕಲ್ ಟೀಚರು ಮತ್ತು ಮ್ಯೂಸಿಕ್ ಟೀಚರ್. ಯಾಕೆಂದರೆ ಎಲ್ಲ ಎವ್ರಿ ಚೈಲ್ಡ್, ಇದು ಬಹಳ ಮುಖ್ಯ ನೋಡಿ, every child can sing, every child can study, every child can do anything what you or anybody can. But ಹೇಳ್ಕೊಡೋ ವ್ಯವಸ್ಥೆ ಇರಬೇಕಾದ. ಹಾಡು ಹೇಳ್ಕೊಡ್ಲಿಲ್ಲ ಅಂದರೆ ಎಲ್ಲಿ ಕಲಿಯುತ್ತೆ ಪಾಪ ಮಗು? ಹಾಡು ಹೇಳ್ಕೊಡ್ಬೇಕು, ಹಾಡಿಗೆ ಏನು ಬೇಕೋ ಹಾಡೋ ಟೀಚರ್ಸ್ ಬೇಕಾಗ್ತದೆ. ಸೊ ಈ ಥರ ಆಮೇಲೆ ಕಂಪಲ್ಸರಿ ಬ್ಯಾಂಡ್ ಇರುತ್ತೆ, ಈ ಏನು ಸ್ಕೂಲ್ ಬ್ಯಾಂಡ್ ಅಂತ ಇದೆಲ್ಲ ಮಾಡಬೇಕು. ಅದನ್ನು ನಿಮ್ಮ ಸ್ಕೂಲ್ ಮಟ್ಟದಿಂದ ಜಿಲ್ಲಾ ಮಟ್ಟಕ್ಕೆ, ಜಿಲ್ಲಾ ಮಟ್ಟದಿಂದ ರಾಷ್ಟ್ರ ಮಟ್ಟಕ್ಕೆ ಹೋಗ್ಬೇಕಂದ್ರೆ ಈ ಟ್ಯಾಲೆಂಟ್ಸ್ನ ಹೊರಗಡೆ ತೊಗೋಬೇಕಾಗತ್ತೆ. ಸ್ಪೆಷಲ್ ಅವರಿಗೆ ಟ್ರೈನಿಂಗ್ ಎಲ್ಲ ಕೊಡ್ತಕ್ಕಂಥದ್ದು ವ್ಯವಸ್ಥೆಯನ್ನು, ಅಂದರೆ ಸುಸಜ್ಜಿತವಾಗಿರ್ತಕ್ಕಂಥ ಸರ್ಕಾರಿಯಲ್ಲಿ ಉಚಿತವಾಗಿರ್ತಕ್ಕಂಥ ಸಂಪೂರ್ಣವಾಗಿ ವಿದ್ಯಾಭ್ಯಾಸವನ್ನು ಕೊಡ್ತಕ್ಕಂಥದ್ದು ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತಾ ಇದ್ದೀವಿ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ವಿಧಾನಸಭೆಯಲ್ಲಿ ಭಾಳ ನನಗೆ ಸಂತೋಷವಾಗಿರ್ತಕ್ಕಂಥದ್ದು ಇವತ್ತಿನ ವ್ಯವಸ್ಥೆಯಲ್ಲಿ ಏನು ಇವತ್ತು ಹೇಟ್ ಸ್ಪೀಚ್ ಆ ಕಾನೂನನ್ನು ತಂದ್ರಲ್ಲ, ಅದನ್ನು ನಾನು ಪರ್ಸ್ನಲಿ ಸ್ವಾಗತ ಮಾಡ್ತೀನಿ. ಈ ರಾಜ್ಯದ ಮಕ್ಕಳ ಭವಿಷ್ಯ, ರಾಜಕೀಯದ ಭವಿಷ್ಯ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಉಳುವಿನ ಭವಿಷ್ಯಕ್ಕೆ ಇದು ಭಾಳ ಒಳ್ಳೆಯ ಒಂದು ತೀರ್ಮಾನ ಅಂತ ಹೇಳಿ ಹೇಳ್ತೀನಿ. ಯಾಕೆಂದರೆ ಅದಕ್ಕೆ ಇತಿಮಿತಿನೇ ಇಲ್ಲ, ಇತಿಮಿತಿನೇ ಇಲ್ಲ. ಯಾವ ರೀತಿನಾದರೂ ಅಷ್ಟೇ. ನಾನು ಎಷ್ಟೊಂದು ಸತಿ ನಿಮಗೆ ಗೊತ್ತಿದೆ, ಎಷ್ಟೊಂದು ಸತಿ ಸೋಷಿಯಲ್ ಮೀಡಿಯಾನು ಕೂಡ ನಾನು ಕಂಡಮ್ ಮಾಡ್ತೀನಿ, ನಾನು ತಲೆ ಕೆಡಿಸಲ್ಲ. ಅದಕ್ಕೆ ಯಾರೂ ಇಲ್ಲೇ ಇಲ್ಲ. ಅದಕ್ಕೆ ತಂದೆ ತಾಯಿ, ಅದಕ್ಕೆ ರೂಲ್ಸು, ಬುಡ ತುದಿ ಎಂಥದ್ದು ಇರೋಲ್ಲ. ಯಾಕೆಂದ್ರೆ ಸೋಷಿಯಲ್ ಮೀಡಿಯಾ ಅನ್ನೋದು ನಮ್ಮ ಕೈಯಲ್ಲಿರ್ತದೆ, ತಿರ್ಚಿಬಿಡ್ತೀವಿ ನಾವು. It's not ನಿಮಗೆಲ್ಲರಿಗೂ ಒಂದು ಇತಿಮಿತಿ ಇರ್ತದೆ, TV ಅವ್ರಿಗೆ ಇತಿಮಿತಿ ಇರ್ತದೆ, ನೀವು ಕಾನೂನಲ್ಲಿ ಒಳಪಡ್ತೀರಿ. ಆದರೆ ಸೋಷಿಯಲ್ ಮೀಡಿಯಾ ಅಂತಕ್ಕಂಥದ್ದು ತಪ್ಪು ದಾರಿಗೆ. And it's very addictive for childrens and future ಸಿಸ್ಟಮ್ನ ಹಾಳು ಮಾಡಿಬಿಡ್ತದೆ. ಈಗ ನಾನು ಒಳ್ಳೆ ಕೆಲಸ ಮಾಡೋದನ್ನ ಯಾರು ಬಂದ್ಬಿಟ್ಟು ಅದನ್ನ ತಿರ್ಚಿಬಿಟ್ರೆ, ಇದೇ ಶಿಕ್ಷಣ ಸಚಿವ ಹೇರ್ ಕಟ್ ಬಗ್ಗೆ ಮಾತಾಡಿದ್ರು, ಕನ್ನಡದ ಬಗ್ಗೆ ಮಾತಾಡಿದರು. ಇವತ್ತು ಇದೇ ಶಿಕ್ಷಣ ಸಚಿವ ವಿಧಾನಸೌಧದೊಳಗೆ ಬೇಷ್ ಅನ್ಸ್ಕೊಂಡಿದ್ದಾನೆ. ಕೆಟ್ಟವನೋ ಒಳ್ಳೆನೋ ನೀವು ಹೇಳ್ಬಿಡಿ ನೋಡೋಣ. ಅನ್ಸ್ಕೊಂಡಾಗ ಮನ್ಸಿಗೆ ಬೇಜಾರಾಯ್ತು, ತಲೆ ಕೆಡಿಸ್ಕೊಳ್ಳಿಲ್ಲ ಅಷ್ಟೇ. ತಲೆ ಕೆಡಿಸ್ಕೊಂಡಿದ್ದಿದ್ರೆ ನಾನು ಶ್ರದ್ಧೆಯಿಂದ ಕೆಲಸ ಮಾಡಿದ್ದು, ನಾನೇನು ಎಲ್ಲ ಕೆಲಸ ಮಾಡಿದ್ದೀನಿ ಅಂತ ಹೇಳಲ್ಲ. ಯಾವಾಗಲೂ ಕೂಡ social media is the one which will make you also to ask questions. ನೀವೇ ಏನಾದ್ರು ಹೇಳ್ಬಿಡ್ತೀರಿ ಸರ್ ಸೋಷಿಯಲ್ ಮೀಡಿಯಾದಲ್ಲಿ, ಎಷ್ಟೊಂದು ಮಾಧ್ಯಮದವ್ರಿಗೆ ಹೇಳ್ತೀನಿ, ನೀವು ಸೋಷಿಯಲ್ ಮೀಡಿಯಾ ನೋಡಿ ನೀವು ಪ್ರಶ್ನೆ ಕೇಳ್ತೀರಿ ಅಂದರೆ ಎಂಥ ವ್ಯವಸ್ಥೆ. ಮೊನ್ನೆ ವಿಧಾನಸೌಧದಲ್ಲಿ ಹೇಳಿದೆ ನಾನು, ಕನ್ನಡ ಶಾಲೆ ನೀವು ಮುಚ್ಚಲ್ಲ, ಮುಚ್ತೀರಾ ಅಂತ ಹೇಳಿ ಒಂದು ಭಾವನೆ ಇದೆ, ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡಿ ಅಂತ. ನಾನು ವಿಧಾನಸಭೆ ಮೇಲ್ಮನೆ ಸದಸ್ಯರಿಗೆ ನಾನು ಹೇಳ್ಬಿಟ್ಟೆ, ನೀವು ಎಲ್ಲಿ ಕೇಳಿ ನೋಡಿದ್ರಿ ಅಂತ. ಇಲ್ಲ ಸೋಷಿಯಲ್ ಮೀಡಿಯಾ ನೋಡಿಕೊಂಡು ನೀವು ವಿಧಾನಸಭೆಯಲ್ಲಿ ಪ್ರಶ್ನೆ ಕೇಳ್ತೀರಿ ಅಂತ ಹೇಳಿದರೆ ನಿಮ್ಮ ಮೇಲೆ ಎಷ್ಟು ಸೋಷಿಯಲ್ ಮೀಡಿಯಾ ತಪ್ಪು ಮಾಹಿತಿಗಳು ಇನ್ಫ್ಯೂಸ್ ಆಗ್ತಾ ಇದೆ ನೋಡಿ ನೋಡೋಣ ಅಂತೇಳಿ ನೀವು ಕೇಳಬೇಕು, ನಾನು ಹೇಳಬೇಕು, ನಾನು ಹೇಳಿದ ಮೇಲೆ ನೀವು ಬರ್ಕೋಬೇಕು. ತೀರ್ಮಾನ ನಾನು ತಾನೇ ಮಿನಿಸ್ಟ್ರು, ನಮ್ಮ ಸರ್ಕಾರ ತಾನೇ. ಎಷ್ಟು ನೋವಾಗುತ್ತೆ ನೋಡಿ. ಅದನ್ನು ಇನ್ನೂ ಕೂಡ ಹರಿದಾಡ್ತಾರೆ. ಅದ್ರ ಹಿಂದೆ ಬ್ಯಾಕ್ಗ್ರೌಂಡ್ ನಿಮಗೆ ಗೊತ್ತಿದೆ. ಯಾಕೆಂದರೆ KPS ಮಾಡಿದ ತಕ್ಷಣ ಯಾರಿಗೆ ತೊಂದರೆ ಆಗುತ್ತೆ ಅಂತೇಳಿ ನಾನೇ ನಿಮಗೆ ಹೇಳಬೇಕಾಗಿಲ್ಲ. ನಾನು ಬೇರೆಯವ್ರಿಗೆ ತೊಂದರೆ ಕೊಡೋಕ್ಕೆ ನಾನು KPS ಮಾಡಿಲ್ಲ. ನಮ್ಮ ಮಕ್ಕಳ ಬಡವರ ಭವಿಷ್ಯಕ್ಕೆ, SC ST ಬಡವರು, OBC ಆರ್ಥಿಕವಾಗಿ ಕಷ್ಟದಲ್ಲಿರೋರು, ಅವ್ರಿಗೆ ತೊಂದರೆ ಏನಿದೆ ಅವರಿಗೆ ಗುಣಾತ್ಮಕ ಶಿಕ್ಷಣವನ್ನು ಕೊಡ್ತಕ್ಕಂಥ ಕೆಲಸವನ್ನು ಈ ಕನ್ನಡ ಬರಲ್ಲ ಅಂತ ಹೇಳಿರ್ತಕ್ಕಂಥ ಯಾರು ನನ್ನ ಟೀಕಾ ಟಿಪ್ಪಣಿ ಮಾಡಿದರು ಅದೇ ಮನುಷ್ಯ ಇವತ್ತು ಈ ವ್ಯವಸ್ಥೆಯನ್ನು ಕೊಡೋದಕ್ಕೆ ನಾನು ಇವತ್ತು ಸಂತೋಷದಿಂದ ವಿಧಾನಸಭೆಯಲ್ಲಿ ಭಾಳ ಅರ್ಥಪೂರ್ಣವಾಗಿ ಒಂದು ವ್ಯವಸ್ಥೆಯನ್ನು ತೊಗೊಂಡಿದ್ದೀವಿ. ಹೇಟ್ ಸ್ಪೀಚ್ದು ನಾನು ಭಾಳ welcome ಮಾಡ್ತೀನಿ. ಯಾರ್ಯಾರು ವಿಧಾನಸಭೆಯಲ್ಲಿ ಈ ಹೇಟ್ ಸ್ಪೀಚ್ನ ಪೇಪರ್ ಹರಿದಾಕಿದ್ದಾರೆ ಏನು ಅಂಥೇಳಿ ಅವ್ರ ಹಣೆ ಬರ ಏನು ಅಂತೇಳಿ ಗೊತ್ತಾಯ್ತು ತಾನೇ. ಸರ್ಕಾರಗಳು ಬಂದಾಗ ಕಾನೂನು ಯಾಕೆ ಮಾಡ್ತಾರೆ? ಅವ್ರಿಗೆ ಅಧಿಕಾರ ಕೊಟ್ಟಿರ್ತಾರೆ ಜನರು, ನೀವು ಕಾನೂನು ಮಾಡಿ ಈ ಥರ ಅಂಥೇಳಿ. ಅದನ್ನು ಧಿಕ್ಕರಿಸ್ತಾರೆ ಅಂತ ಹೇಳಿದರೆ ಜನರ ಮತ ಹಾಕಿರ್ತಕ್ಕಂಥದ್ದನ್ನು ಇವರು ಧಿಕ್ಕಾರ ಮಾಡ್ತಾರೆ. ಇವ್ರು ಹೇಟ್ ಸ್ಪೀಚಲ್ಲೇ ಬದುಕಿರೋರು ಇವರು. ಅದರೊಳಗೆ ಎಲ್ಲ ಅರ್ಧಕ್ಕರ್ಧ ಎಲ್ಲರೂ ಅಷ್ಟೇ. ನೀವು ಯಾರನ್ನು ನೋಡಿ ಎಲ್ಲರೂ ಕೂಡ ಕರಾವಳಿ ಭಾಗದಲ್ಲಿರಲಿ, ಆ BJP ಸದಸ್ಯರು ಅವರೆಲ್ಲ ಮಾತಾಡಿರ್ತಕ್ಕಂಥದ್ದು ವ್ಯವಸ್ಥೆ ನೋಡಿದರೆ, ಅದನ್ನ ಹರಿದಾಕೋದು ನೋಡಿದರೆ, ಯಾಕೆ ಇವರು ಹೊಟ್ಟೆಗೇನು ತುಂಬಿಸ್ಕೊಳ್ತಾರೆ? ಬರೀ ಹೇಟ್ನ ತುಂಬಿಸ್ಕೊಂಡು ರಾಜಕಾರಣ ಮಾಡ್ತಾರೆ. ಇವ್ರ ತಲೆಯಲ್ಲಿ ಏನಿದೆ? ಅದನ್ನು ಭಾಳ ಕಂಡಮ್ ಮಾಡ್ತೀನಿ. ಇದನ್ನು 101% welcome ಮಾಡ್ತೀನಿ. ಇದು ದೇಶದಲ್ಲೂ ಕೂಡ ಮಾದರಿಯಾಗಿ ಇದನ್ನು ನರೇಂದ್ರ ಮೋದಿಯವರು ಮಾಡಿದರೆ ಈ ದೇಶಕ್ಕೆ ಮತ್ತು ಸಂವಿಧಾನಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಹೋರಾಟ ಮಾಡಿ ಕೊಟ್ಟಿರ್ತಕ್ಕಂಥ ಮಹಾತ್ಮ ಗಾಂಧಿ ಮತ್ತು ಅವರ ನೇತೃತ್ವದಲ್ಲಿ ನಡೆದಿರ್ತಕ್ಕಂಥವ್ರಿಗೆ ಇದು ನಿಜವಾಗ್ಲೂ ಅರ್ಪಣೆ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಅಂತ ಹೇಳಿದರೆ ತಪ್ಪಾಗಲಾರ್ದು. ಯಾಕೆಂದರೆ ಭಾಳ ಈಸಿಯಾಗಿ ಬರಲಿಲ್ಲ ನೋಡಿ. ಮನ್ರೇಗಾ ಹೆಸರು ಚೇಂಜ್ ಮಾಡ್ತಾರೆ. ಇವ್ರಿಗೆ ಹೊಟ್ಟೆಗೆ ಏನ್ರಿ, ಏನು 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 ಹೊಟ್ಟೆಗೆ ತಿಂತಾರೆ ಇವರು? ಮನ್ರೇಗಾ ಚೇಂಜ್, ಮಹಾತ್ಮ ಗಾಂಧಿ ಹೆಸರನ್ನ ಚೇಂಜ್ ಮಾಡ್ತಕ್ಕಂಥ ಒಂದು ಸಿಸ್ಟಮ್ನ ಇಡೀ I think ನನಗನ್ಸುತ್ತೆ ಹೈಯೆಸ್ಟು ಏನು ಪ್ರತಿಮೆಯನ್ನು ಅನುಷ್ಠಾನ ಏನಾದ್ರು ಮಾಡಿದರೆ ಅದು ಮಹಾತ್ಮ ಗಾಂಧಿ ಅವ್ರದ್ದು ಇಡೀ ನಮ್ಮ ಬೇರೆ ಬೇರೆ ದೇಶದಲ್ಲಿ. ಹೌದಾ? ಅದನ್ನು ಇವತ್ತು ಹೆಸರು ನಮ್ಮ ದೇಶದಲ್ಲಿ ಚೇಂಜ್ ಮಾಡ್ತಾನಂತ ಹೇಳಿದರೆ ಇದರಂಥ ನೀಚ ಕೆಲಸ ಇನ್ಯಾವುದೂ ಇಲ್ಲ. ಮಹಾತ್ಮ ಗಾಂಧಿಯವ್ರು ಏನಂತಾರೆ? ದುಡಿತಕ್ಕಂಥ ಕೈಗೆ ಕೆಲಸ ಕೊಡೋದೇ ನಿಮ್ಮ ಸರ್ಕಾರಗಳ ಕೆಲಸ. ಅದೊಂದು ವರ್ಡ್ ಇದೆ, ನನಗೆ ಹೇಳಕ್ಕೆ ಬರ್ತಾ ಇಲ್ಲ ಅಷ್ಟೇ. ಮಹಾತ್ಮ ಗಾಂಧಿಯವರು ಹೇಳಿದ್ದೆ ಅದು, ಗುಡಿ ಕೈಗಾರಿಕೆ ಕೆಲಸ ಕೊಡಿ ಜನರಿಗೆ, ಕಾಯಕ ಕೆಲಸ ಕೈಲಾಸ. ಯಾರು ಹೇಳಿದ್ದು? ಬಸವಣ್ಣವ್ರು ಏನಂದರು? ಬಸವಣ್ಣವ್ರು ಹೇಳಿರ್ತಕ್ಕಂಥದ್ದನ್ನ ಇವರೆಲ್ಲ ಮೋಸ್ಟ್ಲಿ ಮಹನೀಯರು ತಿಳ್ಕೊಂಡು, ನಾರಾಯಣ ಗುರುಗಳಿರ್ಬೋದು, ಮಹಾತ್ಮ ಗಾಂಧಿಯವರು ಇರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೀತಕ್ಕಂಥ ಸಂವಿಧಾನದಲ್ಲಿ ಎಷ್ಟು ಅರ್ಥಪೂರ್ಣವಾಗಿ ಕೊಟ್ಟಿದ್ದಾರೆ. ಒಂದು ದಿವಸ ಇವರು ಅದನ್ನು ಆಗಲಿಲ್ಲ ಅಷ್ಟೇ, ಅದನ್ನು ಅಟೆಂಪ್ಟ್ ಮಾಡಿದ್ರು ಅವರು. ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ ಬದಲಾವಣೆ ಮಾಡೋಕ್ಕೆ ಬಂದಿರೋರು ಒಂದು ಸದ್ಯ ಅವರೇ ಬದಲಾವಣೆ ಆಗೋಗ್ಬಿಟ್ರು. ಇವತ್ತು ಮಹಾತ್ಮ ಗಾಂಧಿ ಹೆಸರನ್ನ ಬದಲಾವಣೆ ಮಾಡ್ತಾರೆ ನಮ್ಮಂಥ ದೇಶದಲ್ಲಿ ಅಂತ ಹೇಳಿದರೆ, ಅದೇ ನೀವು ಮೋಸ್ಟ್ಲಿ ಗೋಡ್ಸೆ ಅಂತ ತಂದುಬಿಡ್ತಾರೆ ನಾಳೆ ನಾಡ್ದು ಬೇಕಾದ್ರೆ. ಅದು ಆಗಬಾರ್ದು ಅಂತ ಹೇಳಿದರೆ ಜನರು ಜಾಗೃತರಾಗಬೇಕು. ಇದು ಭಾಳ ಮಾರಕ. ಇದು ಅಂಬೇಡ್ಕರ್ ಅವ್ರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಭಾಳ ಅರ್ಥಪೂರ್ಣವಾಗಿ. ಎಸ್, ಅಂಬೇಡ್ಕರ್ ಅವ್ರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಯಾಕೆ ಬದಲಾವಣೆ ಮಾಡ್ತಾರೆ, ಕೆಲವು ತಿದ್ದುಪಡಿನ ಯಾಕೆ ಮಾಡ್ತಾರೆ ಅಂತ ಹೇಳಿದರೆ, ರೈತರಿಗೆ ಸಹಾಯ ಆಗಬೇಕು, ವಿದ್ಯಾರ್ಥಿಗಳಿಗೆ ಸಹಾಯ ಆಗಬೇಕು, ಕಾರ್ಮಿಕರಿಗೆ ಸಹಾಯ ಆಗಬೇಕು, ಪತ್ರಿಕಾ ಮಾಧ್ಯಮದವ್ರಿಗೆ ನಿಮಗೆ ಸಹಾಯ ಆಗಬೇಕು, ನಮ್ಮಂಥವ್ರಿಗೂ ಅಷ್ಟೇ ಸಹಾಯ ಆಗಬೇಕು. ಕೆಲಸ ಮಾಡೋದಕ್ಕೆ ಜನರಿಗೆ ಸಹಾಯ ಆಗೋದಕ್ಕೆ ಮಾಡಬೇಕೆ ಹೊರತು ಹೆಸರನ್ನೇ ಬದಲಾವಣೆ ಮಾಡೋದು. ಇವತ್ತುವರೆಗೂ ಕೂಡ ನೀವು BJP government ಅವರು ಹೆಸರು ಬದಲಾವಣೆ ಮಾಡೋದು ಬಿಟ್ಟರೆ ಇನ್ನೇನು ಮಾಡಿಲ್ಲ. ಇಲ್ಲಿರ್ತಕ್ಕಂಥ ಸಂಸದರು, ನಾನು ಇವತ್ತು ನೋಡಿದೆ ಒಂದು ಪೇಪರಲ್ಲಿ, ಎಲೆ ಚುಕ್ಕೆ ರೋಗಕ್ಕೆ ಅರ್ಜಿ ಕೊಟ್ಬಿಟ್ಟಿದ್ದಾರೆ. ಎಲ್ಲಿ? ಕೇಂದ್ರದಲ್ಲಿ. ಅದು ಯಾರು ಸಚಿವರಿಗೆ ಗೊತ್ತಿಲ್ಲ, ಯಾಕಂದರೆ ಈಗ ಇದು ನಡೀತಾ ಇದೆ, ಎಂಥದ್ದು ಸೆಷನ್ ನಡೀತಾ ಇದೆ. ಒಂದಿಷ್ಟು ಟೈಪ್ ಮಾಡಿ ಕುತ್ಕೊಂಡ್ಬಿಡೋದು, ಅಲ್ಲಿ ಕೊಡೋದು, ಫೋಟೋ ಹೊಡಿಸ್ಕೊಂಬಿಡೋದು, ಇಲ್ಲಿ ಪೇಪರಲ್ಲಿ ಹಾಕ್ಸ್ಕೊಂಬಿಡೋದು, ಉತ್ತರ ಬಂದ್ಬಿಡುತ್ತಾ? ಇದೇ ಎಲೆ ಚುಕ್ಕೆ ರೋಗಕ್ಕೆ ಹಣ ಬಿಡುಗಡೆ ಮಾಡ್ತೀನಿ ಅಂತೇಳಿ ಯಡಿಯೂರಪ್ಪ ಅವ್ರು ಹೇಳಿದ್ರು ಇಲ್ಲೋ? ಅವ್ರ ಬಜೆಟಲ್ಲೋ ಇಲ್ಲ ಅವ್ರ ಹೇಳಿಕೆಗಳನ್ನು ಕೂಡ ಕೊಟ್ಟಿದ್ರು ಅವ್ರು ಮುಖ್ಯಮಂತ್ರಿಗಳಿರ್ಬೇಕಾದ್ರೆ. ನಾವು ಎಷ್ಟು 20 ಕೋಟಿ ಇಲ್ಲ, ಇವರು ಯಡಿಯೂರಪ್ಪರು 20 ಕೋಟಿ ಬಂತ ದುಡ್ಡು ಎಲ್ಲಿ ಬಂತು ಹೇಳ್ರಿ ನೋಡೋಣ. ಬೊಮ್ಮಾಯಿಯವರು 10 ಕೋಟಿ ಕರೆಕ್ಟಾ? ಅದು ಬಂತ? ಇಲ್ಲ. ಆದರೆ 2000 ಇದರೊಳಗೆ 86 ಕೋಟಿನ ನಾವು ನೇರವಾಗಿ ರೈತರಿಗೆ ಹಾಕಿರ್ತಕ್ಕಂಥದ್ದನ್ನು 2014ರಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವರು ಹಾಕಿದ್ದಾರೆ. ಆ ಸಂದರ್ಭದಲ್ಲಿ ನಾನು ಕೂಡ ಬೆನಿಫಿಷರಿ. ನಾವು ಇದು ಕೊಳೆ ರೋಗ ಇದ್ರದ್ದೆಲ್ಲದಕ್ಕೂ ಸೇರಿ ಬಂತ ಆ ಸಂದರ್ಭದಲ್ಲಿ. ಯಾಕೆಂದರೆ ಎಲೆ ಚುಕ್ಕೆ ರೋಗ ಅಷ್ಟೊಂದು ಇರಲಿಲ್ಲ. ಕೊಳೆ ರೋಗಕ್ಕೆ ಒಂದೇ ಅನಿಸುತ್ತೆ ಮೋಸ್ಟ್ಲಿ. ಏನೇನು ಹಾನಿ ಆಗಿತ್ತು ನಮಗೆಲ್ಲ ಜಾಸ್ತಿ ದುಡ್ಡು ಬಂದಿತ್ತು. ನಾವೆಲ್ಲ ನಾನು JDS ಇದ್ದೆ ಅವಾಗ, ನನಗೂ ತೋಟ ಇರೋದ್ರಿಂದ ನನಗೂ ಕೂಡ ಬಂತು. ಅಮಿತ್ ಶಾ ಅವರು ಇಲ್ಲೇ ಬಂದರು. ಆ ಯಾರೋ ತೀರ್ಕೊಂಡು ಹೋದ್ರಲ್ಲ ಹೆಣ್ಮಕ್ಳು, ನಂದಿತಾ, ಆ ಸಂದರ್ಭದಲ್ಲಿ ಬಂದು 2014 ಟೈಮೇ ಅನಿಸುತ್ತೆ, ಚುನಾವಣೆ ಅಂಥೇಳಿ ಪುಕ್ಷಟೆ ಭಾಷಣ ಮಾಡಿ ಇವರೇ 500 ಕೋಟಿನ 400 ಕೋಟಿನೋ ಏನೋ ಸಂಶೋಧನಾ ಕೇಂದ್ರ ಮಾಡಿದ್ಬಿಡ್ತೀವಿ ಅಂತೇಳಿ. ಆದರೆ ಅದೇ ಇವತ್ತು ನಾವು ಎಲೆ ಚುಕ್ಕೆ ರೋಗಕ್ಕೆ ನಮ್ಮ ಸಂಶೋಧನೆ ಮಾಡಿ ಅದನ್ನು ಆದಷ್ಟು ಬೇಗ ತೀರ್ಮಾನ ತಗೊಳ್ಳಿ ಅಂತ I think ನಿನ್ನೆನೇನೋ ಆರ್ಟಿಕಲ್ ಬಂದಿರಬೇಕು ನೋಡಿ, ಅದು ನಿನ್ನೆನೋ ಮೊನ್ನೆನೋ ಒಂದು ಆರ್ಟಿಕಲ್ ಬಂದಿದೆ, ಅವ್ರಿಗೆ ಆದಷ್ಟು ಬೇಗ ತಗೊಳ್ಳಿ ಅಂತ. ಇವರು ಹೋಗ್ಬಿಟ್ಟು ಅರ್ಜಿ ಏನು ಲೆಟ್ರ್ ಕೊಟ್ಬಿಟ್ರೆ ಬಂದ್ಬಿಡುತ್ತಂತ.
ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಏನು ಮಾತು ಕೊಟ್ಟರು? ಅಮಿತ್ ಶಾ ಅವರು ಇತ್ಲಾಗ ತಿರುಗಿ ನೋಡೇ ಇಲ್ಲ ಅವರು. ಮೋಸ್ಟ್ಲಿ ನೆಕ್ಸ್ಟ್ ಯಾವ್ದಾದ್ರು MP ಚುನಾವಣೆ ಇದ್ದರೆ ಬೇಕಾದ್ರೆ ಏನಾದ್ರು ಫ್ರೀ ಇದ್ದರೆ ಬಂದು ಹೋಗ್ತಾರೇನೋ. ಇದೆಲ್ಲ ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ ನೀವು? ಇದೇ ಸಂಸದರು ಎಲ್ಲಾದರೂ ನಾವು ಕಟ್ಟಿರ್ತಕ್ಕಂಥ ಟ್ಯಾಕ್ಸ್ ಹಣನ ಕೊಡಿ ಅಂತ ಕೇಳಿದ್ರ ನಮಗೆ ಹೇಳ್ತಾರೆ, ನೀವೇನು ಮಾಡ್ತಾ ಇದ್ರಿ ಕಾಂಗ್ರೆಸ್ ಅರ? ಅಲ್ರಿ, ನೀವೇನು ಮಾಡ್ತಾ ಇದ್ರಿ ಹೇಳ್ರಿ. ಇವ್ರು ಬಾಯಿ ಬಿಡೋ ಯೋಗ್ಯತೆನೇ ಇಲ್ಲ ಎಲ್ಲ BJP ಸಂಸದರಿಗೆ. ಕಾಂಗ್ರೆಸ್ ಅವ್ರು ಹೋಗಿ ಒಂದು ನಾಲ್ಕು ಮಾತಾಡ್ತಾರೆ, BJP ಯಾರು ಒಂದು ದಿವಸ ನಮಗೆ ಟ್ಯಾಕ್ಸ್ ಆದರೂ ಕೊಟ್ಟರೆ ಏನಾಗ್ತದೆ ನೋಡಿ, ಕಟ್ ಮಾಡ್ತಾನೇ ಇದ್ದಾರೆ. ನಾವು ಹೋದ ಸತಿ ಅತಿವೃಷ್ಟಿ ಆದಾಗ, ಅತಿವೃಷ್ಟಿನ ಬರಗಾಲ ಆದಾಗ ನಾವೆಲ್ಲ ಸ್ಟ್ರೈಕಿಗೆ ಹೋಗಿದ್ವಿ ಡೆಲ್ಲಿಗೆ. ಅದನ್ನೇ ನೋಡಿ ಸುಪ್ರೀಂ ಕೋರ್ಟು ಆರ್ಡರ್ ಮಾಡಿದ್ರೆ ಇಲ್ಲ, 4,500 ಕೋಟಿ ಬಂತೋ ಇಲ್ಲೋ. ಅದು ನಮ್ಮ ಹೋರಾಟ, ಅದು BJP ಅವ್ರದ್ದಲ್ಲ. ಕೋರ್ಟು ಚೀಮಾರಿ ಹಾಕಿ ಆಮೇಲೆ ನಮಗೆ ದುಡ್ಡು ಬಂದಿರತಕ್ಕಂಥದ್ದು. ಟ್ಯಾಕ್ಸ್ ಕಲೆಕ್ಷನ್ಸ್ ಮಾಡ್ತಾರೆ ಇಷ್ಟೊಂದು ಕೋಟ್ಯಾಂತರ ರೂಪಾಯಿ. ನಮ್ಮ ಹಣ ಬರ್ಬೇಕು ತಾನೆ, ನಂಬೇವ್ರಲ್ವಾ ಅದು. ಇವ್ರು ಬಂದು ಆರಾಮಾಗಿ ಪುಕ್ಷಟೆ ಹಾಗೆ ಹೆಸರು ಚೇಂಜ್ ಮಾಡ್ಕಿಂತ ಕುತ್ಕೊಂಡ್ಬಿಟ್ರೆ ಇದನ್ನು ನಾವು ಕಂಡಮ್ ಮಾಡಬೇಕಾಗ್ತದೆ. ಸಂಸದರು ಹೋಗಿ ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಅರ್ಜಿ ಕೊಟ್ಟ ತಕ್ಷಣ ಕೆಲಸ ಆಗೋದಿಲ್ಲ ಅಲ್ಲಿ, ಅರ್ಜಿ ಕೊಟ್ಟ ತಕ್ಷಣ ಕೆಲಸ ಆಗೋದಿಲ್ಲ. ಆಮೇಲೆ ನೋಡ್ತಾರೆ, ಅದ್ರ ಕೆಲಸ ಆಗೋದಿದ್ರೆ ಕರೆಕ್ಟಾಗಿ ಹೋಗ್ಬಿಡ್ತಾರೆ. ಟೋಲ್ ಗೇಟ್ದು ಮೊನ್ನೆ ವಿಜೇಂದ್ರ ಅವ್ರು ಕೊಟ್ಟಿದ್ದಾರೆ, BJP ಅವರ ಅಧ್ಯಕ್ಷರಾಗಿ, ಅವರ ಆ ಕ್ಷೇತ್ರದ ಒಬ್ಬರು ಶಾಸಕರಾಗಿ ಅವ್ರಿಗೆ ನಾಚಿಕೆ ಆಗಬೇಕು. ಅವ್ರ ಸರ್ಕಾರದಲ್ಲೇ ಮಾಡಿದ್ದಿದ್ದು, ಅವ್ರ ಸರ್ಕಾರದಲ್ಲೇ ಈ ಟೋಲ್ ಗೇಟ್ ಮಾಡಿರೋದು, ಜನರಿಗೆ ಸಮಸ್ಯೆ ಮಾಡಿರೋದು. ಆ ಕಡೆ ಭಾಗದಲ್ಲಿ ಶಿಕಾರಿಪುರದವ್ರಿಗಂತೂ ಭಾರಿ ತೊಂದರೆ, ಅದ್ರ ಜೊತೆಗೆ ನಮ್ಮ ಸೊರಬದವರು ಸಿಕ್ಕಾಕಿದ್ದಾರೆ ಅಲ್ಲೇ ಓಡಾಡಬೇಕಾದ್ರೆ. ಇವರೇ ಮಾಡಿ ಇವರೇ ಕುತ್ಕೊಂಡು ಅರ್ಜಿ ಕೊಡೋದಂತೆ. ಅಲ್ಲ, ನೀವೇ ಇದ್ರಲ್ಲ, ಯಾಕೆ ಮಾಡಲಿಲ್ಲ ಇದನ್ನ? ಏನಾಗಿತ್ತು ನಿಮಗೆ ರೋಗ? ಟೀಕಾ ಟಿಪ್ಪಣಿ ಮಾಡಿಬಿಡೋದು ಒಂದೇ ಸತಿ ಹೆಂಗೆ ಬೇಕು ಹಾಗೆ ಮನಸ್ಸಲ್ಲಿ. ಅದಕ್ಕೆ ಇದೆಲ್ಲ ಅರ್ಥ ಮಾಡ್ಕೊಳ್ಬೇಕಾದ್ರೆ ಜನಪ್ರತಿನಿಧಿಗಳು. ಈಗ ನನಗೂ ಏನಾಗ್ಬಿಡ್ತದೆ, ಎಷ್ಟು ಅಂತೇಳಿ ಇವ್ರಿಗೆ ಹೇಳೋದು, ಮೋಸ್ಟ್ಲಿ ಅವ್ರಿಗೆ ತಲೆ ಒಳಗೆ ಹೋಗೋದೇ ಇಲ್ಲ ಇರ್ಬೇಕು ಅದ್ರೊಳಗೆ ಏನು. ಅದಕ್ಕೆ ನಾವು ಒಳ್ಳೆ ಸರ್ಕಾರನ ಮಾನ್ಯ ಸಿದ್ದರಾಮಯ್ಯವರು, ಮಾನ್ಯ DK Shivakumar ಅವರೆಲ್ಲರೂ ಕೂಡ ಒಳ್ಳೆ ರೀತಿಯಲ್ಲಿ ಕೊಡ್ತಾ ಇದ್ದಾರೆ. ನನಗೆ ವಿಶ್ವಾಸ ಇದೆ, ಒಳ್ಳೆ ಹಂತಕ್ಕೆ ನಾವು ತಗೊಂಡು ಜನರಿಗೆ ಈ ಗ್ಯಾರಂಟಿ ಯೋಜನೆಗಳು. ಮೊನ್ನೆ ಒಂದು ಸ್ವಲ್ಪ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರದ್ದು ಅದೊಂದು ಸ್ವಲ್ಪ ಕನ್ಫ್ಯೂಷನ್ ಆಯಿತು, ಅವರು ಕೂಡ ಹೇಳಿಕೆ ಕೊಟ್ಟರು. ಅದ್ರ ಬಗ್ಗೆ ನಾನು ಹೆಚ್ಚು ಹೇಳೋಕ್ಕಲ್ಲ. ಕೆಲವು ಸತಿ ಇದು ಆಗ್ತದೆ, ನನಗನ್ಸುತ್ತೆ. ನಾನು ಕೇಳಿದೆ, ಪಾಪ ಅದೇನಾಗುತ್ತೆ, ಅಧಿಕಾರಿಗಳು ಸ್ವಲ್ಪ ಹುಷಾರಾಗಿ ಜವಾಬ್ದಾರಿಯುತವಾಗಿ ಕೊಡಬೇಕಾಗ್ತವೆ. ಆಮೇಲೆಲ್ಲ ಪಾಪ ಕೊಟ್ಟಿದ್ದಾರೆ, 2 ತಿಂಗಳದ್ದು ಏನೋ ಕೊಟ್ಟಿಲ್ಲ ಅಂಥೇಳಿ ತೊಂದರೆ ಆಗ್ಬಿಡ್ತು. ಯಾಕೆ ನನ್ನ ಪಕ್ಕ ಕೂತ್ಕೊಳ್ತಾರೆ, ಪಾಪ ಭಾಳ ಬೇಜಾರು ಮಾಡ್ಕೊಂಡು ಕಣ್ಣಲ್ಲಿ ನೀರು ಹಾಕೊಂಡ್ಬಿಟ್ರು. ನಾನು ಹೇಳಿದೆ ಪರವಾಗಿಲ್ಲ ಬಿಡಿ, ಇದೆಲ್ಲ ಇದ್ದಿದ್ದೆ, ಫೇಸ್ ಮಾಡಬೇಕಾಗ್ತದೆ, ಇದು ಭಾಳ ಒಳ್ಳೆ ಕಾರ್ಯಕ್ರಮ, ಅದನ್ನು ಸರಿ ಮಾಡಿಕೊಂಡು ಬೇಗ ಬೇಗ ಸರಿ ಮಾಡ್ಕೊಳ್ಳಿ ಅಂತ. ಪಾಪ 2 ತಿಂಗಳದ್ದು ಇವರೇ ಎಲ್ಲ ಬೇಡ ಅಂದಿದ್ದು ಫಸ್ಟು, ಇದರಂಥ ವರ್ಸ್ಟ್ ಕಾನೂನು ಯಾವುದೂ ಇಲ್ಲ ಅಂತ ಹೇಳಿ ಹೇಳಿದರು. ಆದರೆ ಇವ್ರ ಮನೇಲಿರೋರು ಎಲ್ಲರೂ ಕೂಡ ಅವ್ರ ಆಳುಗಳು ಎಲ್ಲರೂ ಇರ್ಬೋದು, ಅವ್ರ ಮನೇಲಿ ಕೆಲಸ ಮಾಡೋರೆಲ್ಲ ಇದೇ ಗ್ಯಾರಂಟಿಯಿಂದ ಬದುಕ್ತಾ ಇದ್ದಾರೆ. ನಾವು ಬೇಡ ಅಂತ ಏನು ಹೇಳಿಲ್ಲ, ಸುಖವಾಗಿ ಬದುಕಲಿ ಅಷ್ಟೇ, ಮತ್ತಿನ್ನೇನಿಲ್ಲ.
ಫಸ್ಟ್ ಅರ್ಜಿ ತೊಗೊಂಬಂದು ನಿಂತ್ಕೊಳ್ಳೋರೆ ಇವ್ರು BJPಯವರು. ಎಲ್ಲದೂ ಕೂಡ ಕೊಟ್ಟಿಲ್ಲ ಅಂದ ತಕ್ಷಣ ಮೋಸ್ಟ್ಲಿ ಗೊತ್ತಾಗೋದೇ BJPಯವರಿಗೆ. ಕಾಂಗ್ರೆಸ್ ಅವ್ರು ನಮ್ಮ ಸರ್ಕಾರ ಅಂತ ಹೇಳಿ ನೋಡೋಣ, ಲೇಟ್ ಕೊಟ್ರೆ ಕೊಡ್ತಾರೆ ಅಂತೇಳಿ ಸುಮ್ಮನೆ ಇರ್ಬೋದು ಹೊರತು, ಆದರೆ ಇವರಂತೂ ಹಂಗಲ್ಲ. ಅದಕ್ಕೆ ಆಗಲಿ, ಒಳ್ಳೆ ರೀತಿಯಲ್ಲಿ ಕೆಲವು ವಿಚಾರಗಳನ್ನು ತೊಗೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡೋಣ. ಈ ಕಡೆ ಸಮಸ್ಯೆಯನ್ನು ಮೊನ್ನೆನೂ ಕೂಡ ಸುದೀರ್ಘವಾಗಿ ನಾವು ಜನಪ್ರತಿನಿಧಿಗಳ ಜೊತೆಗೆ ಪಕ್ಷಾತೀತವಾಗಿ ಈ ಅರಣ್ಯದ್ದು ಏನೇನು ವಿಚಾರ ಇದೆ ಒಂದು ಹಂತಕ್ಕೆ ಬಂದಿದೆ. ನಮ್ಮ ಶರಾವತಿದು ಅದು ಮತ್ತೆ ಪದೇ ಪದೇ ನಾನು ಹೇಳೋದಕ್ಕೆ ಹೋಗೋದಿಲ್ಲ, ಸರಿ ಇದೆ ಅದು. ಪ್ಲಸ್ ಅದ್ರ ಜೊತೆಗೆ ಬೇರೆ ಬೇರೆ ಫಾರೆಸ್ಟ್ ಡಿಪಾರ್ಟ್ಮೆಂಟು ಕೂಡ ಮೊನ್ನೆ ಅಧ್ಯಕ್ಷರು ಮತ್ತು ಎಲ್ಲ ನಮ್ಮ ಮುಖಂಡರು ಎಲ್ಲ ಶಿವಮೊಗ್ಗಕ್ಕೆ ಬಂದಿದ್ದರು. ಮಿನಿಸ್ಟರ್ಸ್ ಎಲ್ಲ ಕೆಲವ್ರ ಜೊತೆಗೆಲ್ಲ ಮಾತಾಡಿ ಕೆಲವು ಸಮಸ್ಯೆಗಳನ್ನು ಆಲಿಸ್ಬೇಕಾಗತ್ತೆ, ಕೆಲವು ಆದಷ್ಟು ಬೇಗ ತೀರ್ಮಾನ ಮಾಡ್ತಾರೆ. It's not only district, it's state issue ಬರ್ತದೆ.